ಮೊದ್ಲು ನಮ್ಮೂರ್ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗೋಣ ಬಾ. ನಮ್ಮೂರ್ ಜಾತ್ರೆ ನೋಡಿ ಬನ್ನಿ ಬಾಸ್.
ನೋಡೇ ಇರಲಿಲ್ಲ ಯಾವ ವರ್ಷವೂ ಇಷ್ಟೊಂದು ಗ್ರ್ಯಾಂಡಾಗಿ. ಈ ಚಪ್ರಕ್ಕೆ ಬೇಜಾನ್ ಖರ್ಚು ಮಾಡಿದ್ದಾರೆ ಅಂತ ನನ್ನ ಅನಿಸಿಕೆ. ಸಿಕ್ಕಾಪಟ್ಟೆ ಸಖತ್ತಾಗಿದೆ, ಕಾಣಿಸ್ತಾ ಇದೆಯಾ? ಇಡೀ ರಾಜರಾಜೇಶ್ವರಿ ನಗರನೇ ಲೈಟಿಂದ ತುಂಬೋಗಿದೆ. ಹಂಗೆ ರಾಜರಾಜೇಶ್ವರಿ ನಗರದಲ್ಲಿ ಅಣ್ಣಮ್ಮ ದೇವಿಯ ಉತ್ಸವ ನಡೀತಾ ಇದೆ. ನಾಲ್ಕನೇ ವರ್ಷದ ಅದ್ಧೂರಿ ಅಣ್ಣಮ್ಮನ ಉತ್ಸವ ನೋಡಿ. ಪೂರಾ ಏರಿಯಾ ತುಂಬ ಲೈಟ್ ಅರೇಂಜ್ಮೆಂಟ್ ಮಾಡಿಸಿದ್ದಾರೆ, ದೀಪಾಲಂಕಾರ ಮಾಡಿಸಿದ್ದಾರೆ. ನಮ್ಮ ಸಾಂಸ್ಕೃತಿಕ ನಗರಿ ಮೈಸೂರು ನೋಡ್ದಂಗೆ ಆಗ್ತಾಯಿದೆ. ದಸರಾ ಟೈಮಲ್ಲಿ ಈ ಥರ ನೋಡ್ದಂಗೆ ಇರುತ್ತೆ. ಇವತ್ತು ಬೆಂಗಳೂರು ಈ ಥರ ಮಾಡಿದ್ದಾರೆ. ಆದರೂ ಈ ವರ್ಷ ತುಂಬ ಜಾಸ್ತಿ ಲೈಟ್ ಅರೇಂಜ್ಮೆಂಟ್ ಮಾಡಿಸಿದ್ದಾರೆ ಈ ದೀಪಾಲಂಕಾರಗಳನ್ನ. ಪ್ರತಿ ವರ್ಷ ಅಷ್ಟು ಕಮ್ಮಿ ಇತ್ತು ಅನ್ಕೋತೀನಿ, ಬಟ್ ಈ ವರ್ಷ ತುಂಬ ಜೋರಾಗಿದೆ. ಈ ಲೈಟ್ಗಳು ಹಾಕಿರೋದು ನೋಡೋಕ್ಕೆ ಒಂಥರ ಖುಷಿ. ರಾಜರಾಜೇಶ್ವರಿ ನಗರಕ್ಕೆ ಒಂದು ಮೆರುಗು ಬಂದಿದೆ. ನಾಲ್ಕನೇ ವರ್ಷದ ಶ್ರೀ ಅಣ್ಣಮ್ಮ ದೇವಿಯ ಅದ್ಧೂರಿ ಮಹೋತ್ಸವ ಮಹೋತ್ಸವ. ನಾಲ್ಗೆನೇ ಉಳ್ತಾ ಇಲ್ಲ ಚಳಿಗೆ. ಬನ್ನಿ, ಅದು ಅಣ್ಣಮ್ಮನ ಎಲ್ಲಿ ಕೂರಿಸಿದ್ದಾರೆ ಅದನ್ನು ತೋರಿಸ್ತೀನಿ ಮುಂದೆ ಹೋಗಿ. ಇದು ಹಿಂದೆ ಹೋಗಿದ್ದೀಗ ನಿಮಿಷಾಂಬ ದೇವಸ್ಥಾನ, ನಿಮಿಷಾಂಬ ಸರ್ಕಲ್ಲು. ಇದು ಬಸವೇಶ್ವರ ಸರ್ಕಲ್ಲು, ಬೆಮೆಲ್ ಗೇಟ್ ಅಂತ. ಇಲ್ಲಿಂದ ಸ್ಟ್ರೈಟ್ ಹೋಗ್ಬೇಕು. ರೋಡ್ ಆ್ಯಕ್ಚುಲಿ ಜಾಮ್ ಮಾಡಿದ್ದಾರೆ, ರೋಡ್ ಕ್ಲೋಸೇ ಮಾಡಿದಾರಪ್ಪ. ಜಾಮ್ ಏನೋ ಬರೀ ಎಲ್ಲಿ ಕಟೌಟ್ಗಳು, ಬ್ಯಾನರ್ಗಳು ತುಂಬ ಹೋಗಿದೆ. ಲಾಸ್ಟ್ ಟೈಮು ಡಿ ಬಾಸ್ ಬರ್ತಡೇಗೆ ನೋಡಿದ್ದು, ಈ ವರ್ಷ ಇದೆಲ್ಲ ನೋಡ್ತಾ ಇದ್ದೀವಿ. ಊ ಆ ಕಡೆ ಈ ಕಡೆ ಚಪ್ಪಲ್ಲು, ಬಟ್ಟೆಗಳು, ಲೇಡೀಸ್ ಐಟಮ್ಗಳು, ಊ ಕುಟಾಣಿಗಳು, ಪರವಾಗಿಲ್ಲ ಜೋರಾಗಿ ನಡೀತಾ ಇದೆ. ಓ, ಈ ಕಡೆ ಅನ್ನ ಸಂತರ್ಪಣೆ. ಓ ಹೋ ಹೋ ಹೋ, ಇದೆಲ್ಲ ಇರಲಿಲ್ಲ. ನೆನ್ನೆನೇ ಬ್ಲಾಗ್ ಮಾಡೋಣ ಅಂದ್ಕೊಂಡೆ, ನೆನ್ನೆ ಬ್ಲಾಗ್ ಮಾಡೋಕ್ಕಾಗಲಿಲ್ಲ. ನೆನ್ನೆ ಎಲ್ಲೋ ಹೊರಗಡೆ ಹೋಗಿ ನೋಡಿ ಜನ ಸಿಕ್ಕಾಪಟ್ಟೆ ಇದ್ದಾರೆ ಊಟಕ್ಕೆ. ಆ್ಯಕ್ಚುಲಿ ಊಟಕ್ಕೆ ಎಷ್ಟು ಕ್ಯೂವಿದೆ, ಅಣ್ಣಮ್ಮಂಗೆ ಇನ್ನೆಷ್ಟು ಇರ್ತಾರೆ ನೋಡೋಣ. ನೋಡಿ ಎಷ್ಟೊಂದು ಜನ ಇದ್ದಾರೆ ಕ್ಯೂ. ಏ ಅಷ್ಟ ಲಕ್ಷ್ಮಿಗಳೆಲ್ಲ ಕೂರಿಸ್ಬಿಟ್ಟಿದಾರಲ್ಲಪ್ಪ. ಎಲ್ಲಿ ಒಳಗಡೆ ಹೋಗ್ಬೇಕು ಅನ್ಸುತ್ತೆ, ಗಾಡಿ ಒಳಗಡೆನೆ ಹಾಕ್ಬಿಡೋಣ, ಎಲ್ಲ ನಿಲ್ಸಿದ್ದಾರೆ ಆಲ್ರೆಡಿ. ಬನ್ನಿ ಬನ್ನಿ ಬನ್ನಿ. ಆ್ಯಕ್ಚುಲಿ ಇದು ರೋಡು ರೋಡೇ ಇಲ್ದಂಗೆ ಮಾಡಿಕ್ಕಿದ್ದಾರೆ. ಹ್ಮ್ ಅಂತ ಇದೆ ಕಣ್ರಿ. ಆ ಸುಗಂಧರಾಜ ಹೂವು ಫುಲ್ಲು ಕವರ್ ಆಗಿರೋದಕ್ಕೆ ಹೊತ್ಕು ಗಮ್ ಅಂತ ಇದೆ, ಒಳ್ಳೆ ಸುವಾಸನೆ ಬರ್ತಾ ಇದೆ.
ತಾಯಿನ ಒಂದ್ಸಲಿ ನೋಡಿಕೊಂಡು, ನಮ್ಮ ಬೆಂಗಳೂರಿನ ಗ್ರಾಮ ದೇವತೆ ಆದಂಥ ಅಣ್ಣಮ್ಮನ ನೋಡಿಕೊಂಡು ಕೈ ಮುಕ್ಕೊಂಡು ಮನೆ ಕಡೆ ಹೊರಟ್ಬಿಡೋಣ. ರಾತ್ರಿ ಆ್ಯಕ್ಚುಲಿ ಬೆಳಗ್ಗೆ ಟೈಮು ಅಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ, ಯಾಕಂದರೆ ಈ ಲೈಟ್ ಅಲಂಕಾರ ಎಲ್ಲ ಇರಲಿಲ್ವಲ್ಲ, ಅದರಿಂದ ಚೆನ್ನಾಗಿರಲಿಲ್ಲ. ಇಷ್ಟೊತ್ತಲ್ಲಿ ಸಖತ್ತಾಗಿ ಕಾಣಿಸುತ್ತೆ ಅಂತಂದ್ಬಿಟ್ಟೆ ಬಂದೆ. ಇದು ನೋಡ್ರಿ, ಯಪ್ಪೋ, ಇದು ನೋಡಿದ್ರೆ ಚಪ್ರನ ಯಾವ ಥರ ಮಾಡಿದ್ದಾರೆ. ಇದೆಲ್ಲ ಪ್ರತಿಯೊಂದು ತೆಂಗಿನಕಾಯಿ ಗರೀಲ್ ಮಾಡಿದ್ದಾರೆ ಮನೆಗೆ. ಮನೆ ಗೃಹ ಪ್ರವೇಶಕ್ಕೆ ಅನಿಸುತ್ತೆ, ಇಲ್ಲ ಇನ್ನೇನಕ್ಕೆ ಇದು ಇರ್ಬೋದೇನೋ, ಬಟ್ ಸಿಕ್ಕಾಪಟ್ಟೆ ಸಖತ್ತಾಗಿ ಮಾಡಿದ್ದಾರೆ. ಮೇಲೆಲ್ಲ ಕಾಣಿಸ್ತಾ ಇದೆಯಾ? ಹ್ಞೂ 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 ಅದ್ಭುತವಾಗಿದೆ. ಏನು ಇದಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ದಾರೆ ಅನಿಸುತ್ತೆ. ಆ ಹಾರಗಳು ಇದೆಲ್ಲ ನೋಡ್ತಾಯಿದ್ರೆ ಸಖತ್ತಾಗಿದೆ ಕಣ್ರಿ. ಒಳಗಡೆ ಹೋಗಿದ್ದು ಬರೋಣ. ದೊಡ್ಡದಾಗೆ ಫಂಕ್ಷನ್ ಮಾಡಿದಾರಪ್ಪ. ಸಾರಿ, ಫೋಟೋ ತೆಗಿತಾಯಿದ್ರು. ಇಷ್ಟು ಅದ್ಭುತವಾಗಿದೆ ನೋಡಿ, ನೋಡೇ ಇರಲಿಲ್ಲ ಯಾವ ವರ್ಷವೂ ಇಷ್ಟೊಂದು ಗ್ರ್ಯಾಂಡಾಗಿ. ಏನೋ ಫಂಕ್ಷನ್ ಎಲ್ಲ ಇತ್ತು ಅನಿಸುತ್ತೆ, ಆಲ್ರೆಡಿ ಖಾಲಿ ಕ್ಲೋಸ್ ಆಗಿದೆ. ಟೈಮ್ ಆ್ಯಕ್ಚುಲಿ ಹತ್ತು ಗಂಟೆ ಆದ ಕಾರಣ ನಮ್ಮ ಪರಿಸ್ಥಿತಿ ಏನು ಮಾಡೋಣ.
ಅಲ್ಲೋಡಲ್ಲಿ ನಾನೇನ್ ಮಾಡ್ಲಿ?
ಒಂದೆರಡು ನಿಮಿಷ ತೆಗಿತೀನಿ, ತೆಗಿಲೇಬೇಕಾ?
ಸರ್ ತೆಗೀರಿ. ಹ್ಞೂ ಸರ್, ನಮ್ಮ ಮೇಡಮ್ ಅದೆಲ್ಲ ಹಾಕ್ತಾರೆ.
ಓ ಹಂಗ, ರಿಸ್ಟ್ರಿಕ್ಷನ್, ಕ್ಯಾಮ್ರಾ ಇರೋದು ಗೊತ್ತಾಗ್ತಾ ಇಲ್ಲ. ತಾಯಿ ದರ್ಶನ ಪಡೀರಿ, ತುಂಬ ಅದ್ಭುತವಾಗಿದೆ.
ನೀವು ಹಿಂದೆ ವಿಡಿಯೋ ಮಾಡಿ.
ಒಂದೆರಡು ಫೋಟೋ ಮಾಡ್ಕೊಂಬಿಡತ್ತೆ, ಫೋಟೋ ತೊಗೊಳ್ಳೋಣ. ತುಂಬ ಅದ್ಭುತವಾಗಿ ಅಲಂಕಾರ ಮಾಡಿದಾರಲ್ಲ, ತುಂಬ ಸಖತ್ತಾಗಿದೆ ನಿಜವಾಗ್ಲು. ಆ ಕಡೆ ದೀಪದ ಕಂಬ ನೋಡಿ ಹೆಂಗೆ ತಿರುಗ್ತಾ ಇದೆ. ಸಾರಿ, ಇದೆಲ್ಲ ನೋಡ್ತಾ ಇದ್ರೆ ಹುಡುಗರ ಮೂವಿದು ಸಾಂಗ್ ನೆನಪಾಗ್ತಾ ಇದೆ. ಎಷ್ಟೊಂದು ಖರ್ಚು ಮಾಡಿದ್ದಾರೆ ದೇವರು ಇದಕ್ಕೆ, ಯಪ್ಪ. ಆಯಿತು, ಕೊಡ್ತಾ.
ವಿಡಿಯೋ ಮಾಡ್ಕೊಂಡ್ರಾ?
ಹಾಂ, ಸಖತ್ತಾಗಿ ಮಾಡಿಸಿದ್ದಾರೆ ಕಣ್ರಿ ನಿಜವಾಗ್ಲೂ. ಬೆಂಗಳೂರಿನ ಗ್ರಾಮ ದೇವತೆದು ಅದ್ಧೂರಿ ಮಹೋತ್ಸವ ಅದ್ಧೂರಿಯಾಗೇ ಇದೆ. ಅದ್ಧೂರಿ ಏನು ಅದ್ಧೂರಿಯಾಗಿದೆ, ಅಲ್ಟ್ರಾ ಅದ್ಧೂರಿ. ಕೃಷ್ಣಂದು ವಿಗ್ರಹ ಇಲ್ಲೊಂದು ನಿಲ್ಲಿಸಿದ್ದಾರೆ. ಬಾ, ಸಖತ್ತಾಗಿದೆ. ತುಂಬ ಜನ ಬಂದಿದ್ದಾರೆ, ಆದರೂ ಸಿಕ್ಕಾಪಟ್ಟೆ ಜನ ಸೇರಿದ್ದಾರೆ. ಆ್ಯಕ್ಚುಲಿ ಇವಾಗ ಕಮ್ಮಿ ಆಗ್ತಾ ಇದ್ದಾರೆ ಅವಾಗಿಂದ. ನೋಡಿ ಎಷ್ಟೆಷ್ಟು ದೊಡ್ಡ ದೊಡ್ಡ ಹೂವಿನ ಹಾರಗಳು. ಬಾ, ಈ ಚಪ್ರಕ್ಕೆ ಬೇಜಾನ್ ಖರ್ಚು ಮಾಡಿದ್ದಾರೆ ಅಂತ ನನ್ನ ಅನಿಸಿಕೆ. ಸಿಕ್ಕಾಪಟ್ಟೆ ಸಖತ್ತಾಗಿದೆ, ಕಾಣಿಸ್ತಾ ಇದೆಯಾ? ಓ, ಈ ಕಡೆ ಊಟದ ವ್ಯವಸ್ಥೆನಾ? ಯಾವುದೋ ಸ್ವರ್ಗಕ್ಕೆ ಬಂದಂಗೆ ಅನಿಸ್ತಾ ಇದೆ ನಿಜವಾಗ್ಲೂ. ನೋಡ್ತಾ ಇದ್ರೆ ಯಾವುದೋ ಒಂದು ಬೇರೆ ಪ್ರಪಂಚನೇ ಅನಿಸ್ತಾ ಇದೆ ನಿಜವಾಗ್ಲೂ. ಅಷ್ಟು ಸಖತ್ತಾಗಿ ಮಾಡಿದ್ದಾರೆ, ತುಂಬ ಅದ್ಭುತವಾಗಿದೆ. ಆ್ಯಕ್ಚುಲಿ ನಾಳೆನೂ ಇರುತ್ತೆ ಅಂದ್ಕೊಂಡಿದ್ದೀನಿ, ಬಟ್ ಗೊತ್ತಿಲ್ಲ ತೆಗಿತಾರೆ ಹೆಂಗೆ ಅಂತ. ನನಗಂತೂ ನೋಡಿ ಸ್ ನೋಡಿ ತುಂಬ ಖುಷಿ ಆಯಿತು. ನೀವು ನನ್ನ ವೀಡಿಯೋದಲ್ಲಿ ನೋಡ್ಕೊಂಡು ಖುಷಿ ಪಟ್ಕೊಳ್ಳಿ, ಅದೊಂದೇ. ಆ್ಯಕ್ಚುಲಿ ಅನ್ಎಕ್ಸ್ಪೆಕ್ಟೆಡಾಗಿ ಸಿಕ್ಕಿದ್ದು. ಆ್ಯಕ್ಚುಲಿ ಇದು ಒಂದು ಮೂರ್ನಾಲ್ಕು ದಿನ ಮುಂಚಿತವಾಗೇ ಹಾಕಿದ್ರು ಈ ಥರ ಎಲ್ಲ. ಬಟ್ ಈ ಇಷ್ಟೊಂದು ಗ್ರ್ಯಾಂಡಾಗಿ ಮಾಡ್ತಾರೆ ಅಂತ ನಾನು ಗೆಸ್ಸೇ ಮಾಡಿರಲಿಲ್ಲ. ತುಂಬ ಅಂದರೆ ತುಂಬ ಅದ್ಭುತವಾಗಿ ಮಾಡಿದ್ದಾರೆ, ಸಖತ್ತಾಗಿದೆ ನಿಜವಾಗ್ಲೂ. ಅಣ್ಣಮ್ಮನ ಈ ಥರನ ಕೂರಿಸ್ತಾರೆ ಅಂತ ನಾನು ಇವತ್ತೇ ನೋಡಿದ್ದು. ತುಂಬ ಜನ ಅಲ್ಲೇ ಊಟಕ್ಕೆ ಹೋಗ್ಬಿಟ್ಟಿದ್ದಾರೆ, ಊಟನೂ ಮಾಡ್ತಾಯಿದ್ದಾರೆ. ರೋಡೇ ರೋಡಿ ರೋಡೆಲ್ಲ ಬ್ಲಾಕ್ ಮಾಡಿಕ್ಕಿದ್ದಾರೆ. ಹೊರಗಡೆ ಟಿ ವಿ ಗಿವೆಲ್ಲ ವ್ಯವಸ್ಥೆ ಮಾಡಿದ್ದಾರೆ ಪಾಪ ಹೊರಗಡೆಯಿಂದನೇ ನೋಡಲಿಕ್ಕೆ ಅಂತ. ಆವಾಗಲೇ ತುಂಬ ಜನ ಇದ್ದರು ಅನಿಸುತ್ತೆ, ಬಟ್ ಇವಾಗ ಕ್ರೌಡ್ ಕಮ್ಮಿ ಆಗಿದೆ. It's okay. ನೀವು ನೋಡೋಕೆ ಸಿಕ್ಕಿಲ್ಲ ಅಂದರೆ ಒಳ್ಳೆ ಅದ್ಭುತವಾದ ವೀಡಿಯೋ ಒಂದ್ಸಲಿ ನನ್ನ ವೀಡಿಯೋ ಮುಖಾಂತರನೇ ನೀವು ನೋಡ್ಕೊಂಬಿಡಿ, ತಾಯಿ ದರ್ಶನ ಪಡೀರಿ. ಇಡೀ ಜಗತ್ತಿಗೆ ಒಳ್ಳೇದು ಮಾಡಲಿ, ಹಾಗೆ ನಮ್ಮ ಇಡೀ ಕರ್ನಾಟಕದವ್ರಿಗೆ ಒಳ್ಳೇದು ಮಾಡಲಿ, ಕನ್ನಡದವ್ರಿಗೆ ಒಳ್ಳೇದು ಮಾಡಲಿ. ನಮ್ಮ ತಾಯಿ ಅಣ್ಣಮ್ಮ, ನಮ್ಮ ಗ್ರಾಮ ದೇವತೆ, ಬೆಂಗಳೂರಿನ ಗ್ರಾಮದೇವತೆ ಅಣ್ಣಮ್ಮರವರು ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸುಮ್ಮನೆ ಜಸ್ಟ್ ತುಂಬ ಅದ್ಭುತವಾಗಿತ್ತಲ್ಲ ಅಂತ ಈ ಬ್ಲಾಗ್ ಮಾಡಿದ್ದೆ. ಸಿಗುವ ನೆಕ್ಸ್ಟ್ ಬ್ಲಾಗ್ ನೆಕ್ಸ್ಟ್ ಬ್ಲಾಗಲ್ಲಿ. ಬಾಯ್. ಜೈ ಹಿಂದ್, ಜೈ ಕರ್ನಾಟಕ.
ಇನ್ನೂ ಮೂರು ದಿನ ಇರುತ್ತಂತೆ ಈ ಫಂಕ್ಷನು. ದಯವಿಟ್ಟು ಯಾರಾದರೂ ಆರ್ ಆರ್ ನಗರ ಅಕ್ಕಪಕ್ಕ ಬಂದರೆ ದಯವಿಟ್ಟು ಈ ಕಾರ್ಯಕ್ರಮನ ಬಂದು ಭಾಗವಹಿಸಿ. ಈ ಕಾರ್ಯಕ್ರಮದಲ್ಲಿ ತುಂಬ ಚೆನ್ನಾಗಿದೆ. ಯಾಕಂದರೆ ಕಡಲೆಕಾಯಿ ಪರಿಷೆ ನೋಡ್ದಂಗೆ ಆಗ್ತಾಯಿದೆ. ಅಂದರೆ ಚಿಕ್ಕದು, ಅಷ್ಟೊಂದು ದೊಡ್ಡದಿಲ್ಲ, ತುಂಬ ಚಿಕ್ಕದು. ಬಟ್ ಲೈಟಿಂಗ್ ಎಲ್ಲ ಸಖತ್ತಾಗಿ ಹಾಕಿದ್ದಾರೆ. ಪಿ ಪಿ ಬಲೂನು, ನಿಮಗೆ ಪಟೋಟೊ ಟ್ವಿಸ್ಟರು, ಅದು ಇದು ಆರಾಮಾಗಿ ಒಳ್ಳೆ ಎಲ್ಲ. ಈಗ ಆಲ್ರೆಡಿ ಕ್ಲೋಸ್ ಆಗಿದೆ, ಯಾಕಂದರೆ ಟೈಮ್ ಆಯಿತು. ನಾನೆಲ್ಲ ಹೊರಗಡೆ ಹೋಗಿ ಸ್ವಲ್ಪ ಲೇಟಾಗಿ ವೀಡಿಯೋ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ಯಾರಾದರೂ ಈ ಕಡೆಗೆ ಬಂದರೆ ದಯವಿಟ್ಟು ಮಿಸ್ ಮಾಡ್ಕೊಂಬಿಡಿ. ಇನ್ನೂ ತ್ರೀ ಡೇಸ್ ಇರುತ್ತಂತೆ, ಬಂದು ಒಂದ್ಸಲಿ ವಿಸಿಟ್ ಕೊಡಿ. ಆರ್ ಆರ್ ನಗರ ಅಕ್ಕಪಕ್ಕ ಬಂದರೆ ಸಾಯಂಕಾಲ ಸಾಯಂಕಾಲ ಟೈಮು ತುಂಬ ಚೆನ್ನಾಗಿದೆ.